Hi hello friends, welcome to my channel. Friends, ಇವತ್ತು ಸೊ ನಾಲ್ಕು ಐದು ಗ್ರಾಮ್ಗೆಲ್ಲ ಯಾವ ರೀತಿಯ ಮಾಂಗಲ್ಯ ಸರಗಳು ಸಿಗ್ತಾ ಇದ್ದಾವೆ, ಸೊ ನಿಮಗೆ ಗೊತ್ತಿರೋದಂಥ ಪುಟ್ ಪುಟಾಣಿ ಮಾಂಗಲ್ಯ ಸರಗಳ ಕಲೆಕ್ಷನ್ ಇವತ್ತು ತೊಗೊಂಬಂದಿದ್ದೀನಿ. ಸೊ ನಾಲ್ಕು ಐದು ಗ್ರಾಮ್ ನಿಜವಾಗ್ಲೂ ಮಾಂಗಲ್ಯ ಸರ ಮಾಡಿಸ್ಕೊಂಬೋದು ಅನ್ನೋರು ದಯವಿಟ್ಟು ಈ ವಿಡಿಯೋನ ಕಡೆವರೆಗೂ ನೋಡಿ ಸ್ಕಿಪ್ ಮಾಡಿಬಿಡಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇ ನನ್ನ ಚಾನಲ್ನ ನೋಡ್ತಾ ಇರುವಂತಹ ನನ್ನ ಪ್ರೀತಿಯ ಬಾಂಧುಗಳಿಗೆಲ್ಲ ನನ್ನ ಕಡೆಗೆ ಸೊ ನನ್ನ ಕಡೆಯಿಂದ ಅವ್ರಿಗೆ ಪ್ರೀತಿಯಾದ ಧನ್ಯವಾದಗಳನ್ನ ತಿಳಿಸ್ತಾ, ಫ್ರೆಂಡ್ಸ್ ಇವಾಗ ನಾನು ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನ್ ನೋಡಿರ್ಬೋದು, ನಾಲ್ಕು ಗ್ರಾಮಲ್ಲಿ ರೆಡಿಯಾಗಿದೆ. ಸೊ ಶ್ರೀ ತಿರುಮಲದ ಅಂತ ಜುವೆಲರ್ಸಿ ಮಾರ್ಟ್ ಅವ್ರ ಕಡೆಯಿಂದ ಹೊಸ್ದಾಗಿ ಆಫರ್ ಸಿಕ್ಕಿದೆ. ನೀವು ಆರಾಮಾಗಿ ನಾಲ್ಕು ಗ್ರಾಮಲ್ಲಿ ಈ ರೀತಿಯ ಒಂದು ಮಾಂಗಲ್ಯ ಸರ ಮಾಡಿಸ್ಕೊಬೋದು. ಇಲ್ಲಪ್ಪ ಆ ಥರ ನಮಗೆ ಇಷ್ಟ ಆಗಲ್ಲ ಶಾರ್ಟ್ ಚೈನು ಅನ್ನೋರು ಇನ್ನು ಈಗ ನಾನು ತೋರಿಸ್ತಾ ಇರುವಂತಹ ಲಾಂಗ್ ಚೈನಲ್ಲಿ ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ಈ ಒಂದು ಮಾಂಗಲ್ಯ ಸರ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಮೂಡಿ ಬಂದಿದೆ. ನೀವು ನೋಡ್ಬೋದು, ಟೂ ಲೇಯರಲ್ಲಿ ಮಾಡಿದ್ದಾರೆ. ತಾಲಿ ಸರನೂ ಸಹ ತುಂಬಾ ಚೆನ್ನಾಗಿದೆ. ಶ್ರೀ ಲಕ್ಷ್ಮೀ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಕೊಡ್ತಾ ಇದ್ದಾರೆ. ಸೊ ನಾಲ್ಕು ಐದು ಗ್ರಾಮಲ್ಲಿ ಸಿಗುವಂತಹ ಈ ಮಾಂಗಲ್ಯ ಚೈನು ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ. ಸೊ ಇಂತಹ ಒಳ್ಳೆ ಕಲೆಕ್ಷನ್ ನೀವು ಯಾಕಿನ್ನ ಮಾಡಿಸ್ಕೊಳ್ದಂಗೆ ತುಂಬ ಯೋಚನೆ ಮಾಡ್ತಾಯಿದ್ರೆ ಕೂಡಲೇ ಹೋಗಿ ಮಾಡಿಸ್ಕೊಳ್ಳಿ. ಏಕೆಂದರೆ ತುಂಬ ಹೆಚ್ಚಿನ ಗ್ರಾಮಲ್ಲಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಈ ರೀತಿಯ ಮಂಗಲ ಚೈನ್ನ ನೀವು ಮಾಡಿಸ್ಕೊಬೋದು. ಯಾಕಂದರೆ ಕಡಿಮೆ ಬಜೆಟಲ್ಲೂ ಸಹ ಮಾ ಇರೋದ್ರಿಂದ ಆರಾಮಾಗಿ ಈ ರೀತಿಯ ಮಂಗಲ ಸರ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂದರೆ ನೀವು ನೋಡ್ಬೋದು, ತುಂಬ ಸಣ್ಣ ಸಣ್ಣದಾಗಿ ವರ್ಕ್ ಮಾಡಿದ್ದಾರೆ ಗೋಲ್ಡ್ ಲೇಯರಲ್ಲಿ, ಮತ್ತು ಅದ್ರ ಮಧ್ಯದಲ್ಲಿ ಪುಟ್ ಪುಟಾಣಿಯ ಕರಿಮಣಿ ಹಾಕಿದ್ದಾರೆ. ಅದರಿಂದ ಸೊ ಇಲ್ಲಿ ಗ್ರಾಮಲ್ಲಿ ಸೊ ಕಡಿಮೆ ಗ್ರಾಮಲ್ಲಿ ಮಾಡಿರುವಂಥ ಸರ ಆಗಿದೆ. ಐದು ಗ್ರಾಮಲ್ಲಿ ಸೊ ನಾಲ್ಕು ಗ್ರಾಮಲ್ಲಿ ಈ ರೀತಿಯ ಮಂಗಲ ಸರ ಸಿಗ್ತಾ ಇದ್ದಾವೆ. ಸೊ ಮಾಡಿಕೊಡ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ ಶ್ರೀ ಲಕ್ಷ್ಮೀ ಜ್ಯುವೆಲರ್ಸ್ ಶಾಪ್ ಅವರು. ಸೊ ನಿಮ್ಗೆ ಏನಾದರೂ ಹಾಗಾದರೆ ಇಷ್ಟ ಆದರೆ ನಾವು ಮಾಡಿಸ್ಕೊಬೇಕು ಅನ್ನೋರು ಸೊ ಸ್ಕ್ರೀನ್ ಮೇಲೆ ನಾನು ಒಂದು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ಕರೆ ಮಾಡಿಬಿಟ್ಟು ಸೊ ನೀವು ವಾಟ್ಸಪ್ ಮೂಲಕ ನಿಮ್ಮ ಒಂದು ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಸಹ ಸಿಗಲಿದೆ, ಎಲ್ಲನೂ ಸಹ ನೀವು ತಿಳಿಸ್ಕೊ ತಿಳಿಸ್ಕೊಂಡು ಕೊಡ್ಬೋದು, ಅಂದರೆ ಅವ್ರ ಕಡೆಯಿಂದ ತಿಳ್ ತಿಳ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ಬಂದಿದೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಅಂದರೆ ಕೂಡಲೇ ನೋಡಿ, ಮಿಸ್ ಮಾಡ್ಕೊಂಬೇಡಿ. ಯಾಕಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವ ಮಾಂಗಲ್ಯ ಸರನ ಮಿಸ್ ಮಾಡ್ಕೊಂಬೇಡಿ. ಹೊಸ ಡಿಸೈನ್ಸ್ ಅಂತಲೂ ಸಹ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆದಷ್ಟು ಬೇಗ ಹೋಗಿ ಶಾಪ್ಗೊಂದ್ಸಲ ವಿಸಿಟ್ ಕೊಟ್ಟು ಈ ಸರನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ. ಹಾಗೆ ಬನ್ನಿ, ಮತ್ತೊಂದು ಹೊಸ ಕಲೆಕ್ಷನ್ ತೊಗೊಂಬಂದೆ. ಸೊ ನಿಮಗೋಸ್ಕರ ಹೊಸ ರೀತಿಯ ಡಿಸೈನಲ್ಲಿ ಮೂಡಿ ಬಂದಿದೆ. ಇದು ಸಹ ಕೇವಲ ಸೊ ಐದು ಗ್ರಾಮಿಂದ ಸಿಗ್ತಾ ಇದೆ ಈ ಒಂದು ಮಾಂಗಲ್ಯ ಸರ. ತಾಲಿ ಸರ ಕೊಟ್ಟಿದ್ದಾರೆ, ತುಂಬ ಅಟ್ರಾಕ್ಟಿವ್ ಆಗಿ ರೆಡಿಯಾಗಿದೆ ಈ ಸರ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಸೊ ಇದರಲ್ಲಿ ಮೇಯ್ನ್ ಕಂಟೆಂಟ್ ನೀವು ನೋಡ್ಬೋದು. ಹೌದು ಫ್ರೆಂಡ್ಸ್, ಎಲಿಗೆಂಟ್ ಡೈಮಂಡ್ ಮಾಂಗಲ್ಯ ಸರ, ಎಮ್ ಆರ್ ಪಿನೂ ಸಹ ಹಾಕ್ಬಿಟ್ಟಿದ್ದೀವಿ ಮೂವತ್ತು ಸಾವಿರ.
ಏನಪ್ಪ ಅಂದರೆ ಡೈಮಂಡ್ ಮಾಂಗಲ್ಯ ಸರನ ಅಂತಿದ್ದೀರಾ? ಹೌದು, ಡೈಮಂಡ್ ಮಾಂಗಲ್ಯ ಸರ ಸಿಗ್ತಾ ಇದೆ ಕೇವಲ ಮೂವತ್ತು ಸಾವಿರ ರೂಪಾಯಿಗೆ. ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು. ಇಷ್ಟು ಕಡಿಮೆ ರೂಪಾಯಿಗೆ ಡೈಮಂಡ್ ಮಾಂಗಲ್ಯ ಸರನ ನಾವು ಒಂದು ಸಲ ಡೈಮಂಡ್ ಮಾಂಗಲ್ಯ ಸರನ ಹಾಕ್ಕೊಬೋದಾ ಅನ್ನೋರು ಕೂಡಲೇ ಮಿಸ್ ಮಾಡದೆ ವಿಡಿಯೋನ ನೋಡಿ ಒಂದು ಸಲ ನಾನು ಕೊಟ್ಟಿರುವ ಕಾಂಟ್ಯಾಕ್ಟ್ ನಂಬರ್ಗೆ ವಿಸಿಟ್ ಮಾಡಿ. ಸೊ ಒಂದು ಸಲ ಫೋನ್ ಮಾಡಿ. ಸೊ ನೀವು ನೋಡ್ಬೋದು, ಜ್ಯುವೆಲರಿ ಮಾರ್ಟ್ ಹೊಸ್ದಾಗಿದ್ದಾರೆ ಆಗಿದೆ ಶ್ರೀ ತ್ರಿಮದ ಅಂದ್ಬಿಟ್ಟು. ಸೊ ಶಾಪ ನೇಮ್ ಆಗಿದೆ, ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ ಫ್ರೆಂಡ್ಸ್. ಈ ಒಂದು ಮಾಂಗಲ್ಯ ಸರ ಎಷ್ಟು ಗ್ರಾಮಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕೇವಲ ನಾಲ್ಕು ಗ್ರಾಮಲ್ಲಿ ಮಾಡಿರುವಂಥ ಮಾಂಗಲ್ಯ ಸರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಸೊ ನಾಲ್ಕು ಗ್ರಾಮಲ್ಲಿ ಎರಡು ಎರಡೆಳೆ ಮಾಂಗಲ್ಯ ಸರ ಸಿಗುತ್ತಾ ಅನ್ನೋರು, ಹೌದು, ಮಿಸ್ ಮಾಡ್ಕೊಬೇಡಿ. ಇಷ್ಟು ಮುದ್ದಾಗಿರೋ ಮಾಂಗಲ್ಯ ಸರ ಬೇಗ ಹೋಗಿ ಈ ಕೂಡಲೇ ಪರ್ಚೇಸ್ ಮಾಡಿ. ಆಗಿಲ್ಲ ಅಂದರೆ ಸೊ ಆನ್ಲೈನ್ ಶಾಪ್ ಶಾಪ್ ಇದೆ, ನೀವು ಆರ್ಡ್ರು ಸಹ ಮಾಡ್ಬೋದು. ಎರಡೆಳೆ ಎರಡು ಸಿಗ್ತಾ ಇದೆ. ಸೊ ಗೋಲ್ಡಲ್ಲೂ ಮಾಡಿದ್ದಾರೆ ಫ್ರೆಂಡ್ಸ್. ಇದೇನು ನಾನು ಒಂದು ಗ್ರಾಮ್ ಗೋಲ್ಡಲ್ಲಿ ಹೇಳ್ತಾ ಇಲ್ಲ, ಗೋಲ್ಡಲ್ಲಿ ಸಿಗ್ತಾ ಇದೆ. ನಾಲ್ಕು ಗ್ರಾಮಲ್ಲಿ ಎರಡೆಳೆ ಮಂಗಲ ಸರ ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇದ್ದೀರಲ್ಲ. ಸೊ ಕೂಡಲೇ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲಿ ಅನ್ನೋರು ಒಂದು ನಿಮಿಷ ಕೇಳಿ, ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. So P R S G gold mart ಅವ್ರ ಕಡೆಯಿಂದ ಹೊಸ್ದಾಗಿ ಆಫರ್ ಬಂದಿದೆ. ಎರಡೆಳೆ ಮಂಗಲ ಸರ ತುಂಬಾ ಚೆನ್ನಾಗಿದೆ. ಈ ಕೂಡಲೇ ಹೋಗಿ ಮಾಡಿಸ್ಕೊಳ್ಳಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ ಫ್ರೆಂಡ್ಸ್. ಈ ಒಂದು ಮಂಗಲ ಸರ ಎಷ್ಟು ಗ್ರಾಮು ಅಂತಿದ್ದೀರಾ? ಏಳು ಗ್ರಾಮಲ್ಲಿ ರೆಡಿಯಾಗಿದೆ. ಸೊ ನಿಮಗೆ ಇಷ್ಟ ಆದರೆ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಹೊಸ್ದಾಗಿ ಬಂದಿರುವ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನಾನು ತೋರಿಸಿರುವ ವೆರೈಟಿ ಕಲೆಕ್ಷನಲ್ಲಿ ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಗುತ್ತೆ ಅನ್ನೋ ತುಂಬಾ ಕನ್ಫ್ಯೂಸನು. ಸೊ ಗ್ರಾಮಲ್ಲಿ ಹೆಚ್ಚೇ ಇರ್ಬೋದು, ಆದರೆ ಸೊ ಗೋಲ್ಡು ಅದರಲ್ಲಿ ಹೆಚ್ಚಿನ ಒಂದು ಮಿಶ್ರ ಆಗಿರುತ್ತೆ ಅಂತಲೇ ತಿಳ್ಕೊಬೋದು. ಸೊ ನೀವು ಏಳು ಗ್ರಾಮ್ಗಿಲ್ಲ ಅಂದರೂ ನಾಲ್ಕು ಗ್ರಾಮಲ್ಲೂ ಸಹ ಸಿಗುತ್ತೆ. ಎನ್ ಜೆ ಜ್ಯುವೆಲರ್ ಶಾಪಲ್ಲಿ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಸೊ ನಾಲ್ಕು ಗ್ರಾಮಲ್ಲೆಲ್ಲ ಈ ರೀತಿಯ ಮಾಂಗಲ್ಯ ಸರ ಮಾಡಿಕೊಡ್ತೀವಿ ಅಂತ ಅವರು ಸೊ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಂತ ಹೇಳ್ತಾ ಇದ್ದಾರೆ. ನಾನು ಮಾಡೇ ಮಾಡಿಕೊಡ್ತೀವಿ ಅಂತ ಹೇಳಿ ನಂಬಿಕೆಯೂ ಸಹ ಕೊಡ್ತಾ ಇದ್ದಾರೆ. ಈ ಕೂಡಲೇ ಹೋಗಿ ಎನ್ ಜೆ ಜ್ಯುವೆಲರ್ ಶಾಪಲ್ಲಿ ಒಂದು ಸಲ ವಿಸಿಟ್ ಕೊಟ್ಟು ನಾಲ್ಕು ಐದು ಗ್ರಾಮ್ಗೆ ಪುಟ್ ಪುಟಾಣಿಯ ಮಾಂಗಲ್ಯ ಸರನ ಮಾಡಿಸ್ಕೊಳ್ಳಿ. ಯಾಕಂದರೆ ಕರಿಮಣಿ ಸರ ಹಾಕೊಳ್ಳೋರು ತುಂಬ ಕಡಿಮೆ ಜನ ಆಗಿರೋದ್ರಿಂದ ಎಲ್ಲ ಒಂದು ಗ್ರಾಮ್ ಗೋಲ್ಡು ಅಂದರೆ ತಗೊಳ್ತಾರೆ, ಸ್ವಲ್ಪ ದಿವಸಕ್ಕೆ ಬಣ್ಣ ಹೋಗೋ ಸಾಧ್ಯತೆ ಇರುತ್ತೆ. ಆಗಲೇ ಈ ಈ ಕೂಡಲೇ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye bye.